ಸಿಎಂ ಸಿದ್ದರಾಮಯ್ಯ ವಿರುದ್ಧ BJP ಸಂಸದ anantkumar hegde ಏಕವಚನ ಪ್ರಯೋಗ ಮಾಡಿದ್ದೆ ಇಲ್ಲಿ ದೊಡ್ಡ ರಾದ್ಧಾಂತ ಆಗ್ತಾ ಇದೆ. ಸಿದ್ದರಾಮಯ್ಯ ಅವರಿಗೆ ಹೆಗಡೆ ಬೈದಿದ್ದೇ ಈಗ ದೊಡ್ಡ ವಿಷಯ ಆಗಿದೆ. ಆ ಬಗ್ಗೆ ಬೇಕಾದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಕಾಂಗ್ರೆಸ್ಸಿಗರೆಲ್ಲ ಹೆಗಡೆಯ ಏಕವಚನ ಪ್ರಯೋಗನ ಹಿಡಿದು ನೇತಾಡ್ತಾ ಇದ್ದಾರೆ. Congress ಶಾಸಕರು, ಸಚಿವರೆಲ್ಲ ಹೆಗಡೆಯ ಏಕವಚನ ಪ್ರಯೋಗದ ಹಿಂದೆ ಬಿದ್ದಿದ್ದಾರೆ. ಆದ್ರೆ ಸಿಎಂ ಅವರಿಗೆ ಏಕವಚನ ಪದ ಬಳಸೋದಕ್ಕಿಂತ ಮುಂದೆ ಅದೇ ವೇದಿಕೆಯಲ್ಲಿ anantkumar hegde ಮಸೀದಿಗಳನ್ನ ಧ್ವಂಸ ಮಾಡೋದಾಗಿ ಥ್ರೆಟ್ ಹಾಕಿದ್ರು. ಇದನ್ನ ಬೇಕಾದ್ರೂ ಥ್ರೆಟ್ ಅಂತಾನೆ ತಿಳ್ಕೊಳ್ಳಿ ಅಂತ ವಯ್ಯ ಮಸೀದಿಗಳನ್ನ ಧ್ವಂಸ ಮಾಡೋದಾಗಿ ಬೆದರಿಕೆ ಹಾಕಿದ್ರು. ಮಸೀದಿಗಳನ್ನ ಧ್ವಂಸ ಮಾಡೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಭಟ್ಕಳದ ಮಸೀದಿಯನ್ನ ಧ್ವಂಸ ಮಾಡ್ತೀವಿ, ಶಿರಸಿಯ ಮಸೀದಿಯನ್ನ ಧ್ವಂಸ ಮಾಡ್ತೀವಿ, ಶ್ರೀರಂಗಪಟ್ಟಣದ ಮಸೀದಿಯನ್ನ ಧ್ವಂಸ ಮಾಡ್ತೀವಿ. ಅದನ್ನ ಧ್ವಂಸ ಮಾಡೋ ತನಕ ನಾವು ಸುಮ್ಮನಾಗಲ್ಲ, 1000 ವರ್ಷಗಳ ಸೇಡನ್ನ ತೀರಿಸ್ಕೊಳ್ತೀವಿ, ನಮ್ಮದು ಹಿಂದೂ ರಕ್ತ ಅಂತ ಕೋಮುದ್ವೇಷಕಾರಿ ಪ್ರಚೋದನೆಯ ಮಾತುಗಳನ್ನಾಡಿ ಸಮಾಜದಲ್ಲಿ ಅಶಾಂತಿ ಮೂಡಿಸುವಂತಹ ಹೇಳಿಕೆ ಕೊಟ್ಟಿದ್ರು. ಆದ್ರೆ anantkumar hegde ಮಸೀದಿಗಳನ್ನ ಧ್ವಂಸ ಮಾಡೋದಾಗಿ ಬೆದರಿಕೆ ಹಾಕಿರೋ ವಿಷಯ ಇಲ್ಲಿ ಚರ್ಚೆಗೀಡಾಗ್ತಾ ಇಲ್ಲ. ಕೇವಲ ಸಿಎಂ ಅವರಿಗೆ ಏಕವಚನ ಬಳಸಿದ್ದೇ ಎತ್ಕೊಂಡು ಹೆಗಡೆಗೆ ಸಂಸ್ಕಾರ ಇದೆಯಾ, ಸಂಸ್ಕೃತಿ ಇದೆಯಾ ಅಂತ ಇಲ್ಲಿ ಪ್ರಶ್ನೆ ಮಾಡಲಾಗ್ತಾ ಇದೆ. ಅರೆ, ಈ ಹೆಗಡೆಗೆ ಸಂಸ್ಕಾರವೂ ಇಲ್ಲ, ಸಂಸ್ಕೃತಿಯೂ ಇಲ್ಲ ಅನ್ನೋದು ನಮ್ಗೆ ಅದ್ಯಾವಾಗ್ಲಿಂದ ಗೊತ್ತಿದೆ. ಈ ಹೆಗಡೆಗೆ ಸಂಸ್ಕಾರ ಯಾವಾಗ ಇತ್ತು, ಯಾವಾಗ ಸಂಸ್ಕೃತಿ ಇತ್ತು? ಅವರು ಕಲ್ಚರ್ಲೆಸ್, ಸೇಮ್ಲೆಸ್ ಮನುಷ್ಯ ಅಂತ ಈ ನಾಡಿಗೆ ಗೊತ್ತಾಗಿ ತುಂಬಾ ವರ್ಷಗಳೇ ಆಗಿದೆ. ಹೀಗಾಗಿ ಹೆಗಡೆಯ ಏಕವಚನ ಪ್ರಯೋಗ ದೊಡ್ಡ ಚರ್ಚಾ ವಿಷಯವೇ ಅಲ್ಲ. ಸಂಸ್ಕಾರ ಇಲ್ಲದವರು, ಸಂಸ್ಕೃತಿಹೀನರು ಮಾತಾಡೋದೇ ಇಂಥದ್ದೇ. ಹೀಗಾಗಿ ಹೆಗಡೆಯ ಏಕವಚನ ಪ್ರಯೋಗವನ್ನ ದೊಡ್ಡ ವಿವಾದ ಮಾಡುವ ಅಗತ್ಯನೇ ಇಲ್ಲ. ಆದ್ರೆ ಮಸೀದಿಯನ್ನ ಧ್ವಂಸ ಮಾಡ್ತೀವಿ ಅನ್ನೋ ಅವರ ಹೇಳಿಕೆಯನ್ನ ನಿರ್ಲಕ್ಷ್ಯ ಮಾಡೋಕೆ ಆಗಲ್ಲ. ಯಾಕಂದ್ರೆ ಆ ಮಾತುಗಳು ದ್ವೇಷದ ಮಾತುಗಳು. ಅದರಿಂದ ಒಂದಷ್ಟು ಜನರಿಗೆ ಪ್ರಚೋದನೆ ಸಿಗುತ್ತೆ. ಅದರಿಂದ ಅವರು ಕಾನೂನನ್ನ ಕೈಗೆತ್ತಿಕೊಳ್ತಾರೆ. ಅದರಿಂದ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಯಾಗತ್ತೆ, ಗಲಭೆಗಳು ಸಂಭವಿಸುತ್ತೆ, ಜೀವಹಾನಿಯೂ ಆಗತ್ತೆ, ಕಾನೂನು ಸುವ್ಯವಸ್ಥೆ ಹಾಳಾಗತ್ತೆ, ಸಮಾಜದಲ್ಲಿ ಅರಾಜಕತೆ ಉಂಟಾಗತ್ತೆ, ಧರ್ಮಗಳ ಮಧ್ಯೆ ಕಂದಕ ನಿರ್ಮಾಣ ಆಗತ್ತೆ, ಸಾಮರಸ್ಯ ಹಾಳಾಗತ್ತೆ, ಶಾಂತಿ ಭಂಗ ಆಗತ್ತೆ. ಹೀಗೆ ದ್ವೇಷ ಭಾಷಣಗಳು ಉಂಟು ಮಾಡುವ ಪರಿಣಾಮ ತುಂಬಾ ದೊಡ್ಡದಿದೆ. ಅದಕ್ಕಾಗಿಯೇ ಸುಪ್ರೀಂ ಕೋರ್ಟ್ ದ್ವೇಷ ಭಾಷಣಗಳ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಈ ಹಿಂದೆ ಆದೇಶ ನೀಡಿತ್ತು. ಆದರೆ ಕರ್ನಾಟಕದ Congress ಸರ್ಕಾರ ಕೇವಲ ಹೆಗಡೆಯ ಏಕವಚನದ ಹಿಂದೆ ಬಿದ್ದು ಅವರಾಡಿರೋ ಪ್ರಚೋದನೆಯ ಮಾತುಗಳ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ.
ಪೊಲೀಸರೇನೋ ಸುಮೋಟೋ ಕೇಸ್ ದಾಖಲಿಸಿದ್ದಾರೆ. ಕುಮಟಾ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದು ಸಮಾಜದ ಅಶಾಂತಿಗೆ ಕಾರಣರಾಗಿದ್ದಾರೆ ಅಂತ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಸೆಕ್ಷನ್ 153A 505 ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇದು ಜಾಮೀನು ರಹಿತ ಸೆಕ್ಷನ್ ಅಡಿ ದಾಖಲಾಗಿರೋ ಕೇಸ್. ವಾರಂಟ್ ಕೊಡದೆಯೂ ಆರೋಪಿಯನ್ನ ಬಂಧಿಸಲು ಪೊಲೀಸರಿಗೆ ಅವಕಾಶ ಇದೆ. ಆದ್ರೆ ಈವರೆಗೆ ಹೆಗಡೆಯ ಬಂಧನ ಆಗಿಲ್ಲ. 153A section ಅಡಿ 10 ವರ್ಷಗಳ ಹಿಂದೆ ಹೈದರಾಬಾದಿನ ಅಕ್ಬರುದ್ದೀನ್ ಓವೈಸಿ ವಿರುದ್ಧ ಕೇಸ್ ದಾಖಲಾಗಿದ್ದಾಗ ಅವರ ಬಂಧನ ಆಗಿತ್ತು. ಓವೈಸಿ 40 ದಿನಗಳ ಕಾಲ ಜೈಲಿನಲ್ಲಿದ್ದು ಬಂದಿದ್ರು. ಆದ್ರೆ ಅದೇ ಸೆಕ್ಷನ್ ಅಡಿ ಆರೋಪಿಯಾಗಿರುವ ಅನಂತ್ ಕುಮಾರ್ ಹೆಗಡೆಯ ಬಂಧನ ಆಗೋದಿಲ್ಲ. ಕೆಲ ದಿನಗಳ ಹಿಂದೆ ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧವೂ ಈ ಸೆಕ್ಷನ್ ಅಡಿ ಕೇಸ್ ದಾಖಲಾಗಿತ್ತು. ಆದರೆ ಅವರು ಕೂಡ ಬಂಧನಕ್ಕೊಳಪಟ್ಟಿಲ್ಲ. ನಾವು ಬಂಧಿಸಲ್ಲ ಅಂತ ಸರ್ಕಾರವೇ ಕೋರ್ಟ್ಗೆ ಹೇಳಿತ್ತು. ಈಗ ನೋಡಿದ್ರೆ ಹೆಗ್ಗಡೆಯನ್ನು ಬಂಧಿಸೋದಿಲ್ಲ. ಇದರ ಅರ್ಥ ಏನು? ಯಾರು ಬೇಕಾದರೂ ಮೈ ಕಟ್ಟಿಕೊಂಡು ಮುಸ್ಲಿಂ ಹೆಣ್ಮಕ್ಕಳ ಅವಹೇಳನ ಮಾಡ್ಬೋದು ಅಂತಾನ? ಯಾರು ಬೇಕಾದರೂ ಮಸೀದಿಗಳನ್ನ ಧ್ವಂಸ ಮಾಡ್ತೀವಿ ಅಂತ ಬೆದರಿಕೆ ಹಾಕ್ಬೋದು ಅಂತಾನ? ಸರ್ಕಾರ ಇಂತಹವರ ವಿರುದ್ಧ ಕ್ರಮ ತೆಗೆದುಕೊಳ್ಳದೆ ದ್ವೇಷ ಭಾಷಣ ಮಾಡಲು ಇಂತಹವರಿಗೆ ಅವಕಾಶ ಕೊಡ್ತಿದೆ ಅಂತ ನಾವು ಭಾವಿಸ್ಬೇಕಾ? ಒಂದು ವೇಳೆ ಯಾರಾದ್ರೊಬ್ಬ ಮುಸ್ಲಿಮನು ಕ್ರಿಶ್ಚಿಯನು ಇಂತಹದ್ದೇ ದ್ವೇಷ ಭಾಷಣ ಮಾಡಿದಿದ್ರೆ, ನಾವು ದೇವಸ್ಥಾನಗಳನ್ನ ಧ್ವಂಸ ಮಾಡ್ತೀವಿ ಅಂದಿದ್ರೆ ಸರ್ಕಾರ ಇದೇ ರೀತಿ ನಡೆದುಕೊಳ್ತಾ ಇತ್ತ? ಖಂಡಿತ ಇಲ್ಲ. ಅವರನ್ನ ಬಂಧಿಸಿ ಜೈಲಿಗಟ್ತಾ ಇತ್ತು. ಆದ್ರೆ ಇಲ್ಲಿ ಕಲ್ಲಡ್ಕ ಭಟ್ರು ಅರೆಸ್ಟ್ ಆಗಲ್ಲ, ಅನಂತ್ ಕುಮಾರ್ ಹೆಗಡೆಯೂ ಅರೆಸ್ಟ್ ಆಗಲ್ಲ. ಹಾಗಿದ್ರೆ ಇಲ್ಲಿ ಸಮಾನ ಕ್ರಿಮಿನಲ್ ಕಾನೂನು ಇದ್ದು ಏನು ಪ್ರಯೋಜನ ಅನ್ನೋದು ನಮ್ಮ ಪ್ರಶ್ನೆ. ಈ ಸರ್ಕಾರಕ್ಕೆ ಸ್ವಲ್ಪವಾದ್ರೂ ದಮ್ಮು ತಾಕತ್ತು ಅನ್ನೋದು ಇದ್ರೆ, ಈ ಸರ್ಕಾರ ಕಾನೂನಿನಡಿ ಕೆಲಸ ಮಾಡುತ್ತೆ ಅಂದ್ರೆ ಆರೋಪಿಗಳ ಜಾತಿ ಧರ್ಮ ಹಿನ್ನೆಲೆ ನೋಡದೆ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದು ನಿಜವೇ ಆಗಿದ್ರೆ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಂಡು ಜೈಲಿಗೆ ಅಟ್ಟಬೇಕು. ಮಸೀದಿ, ಮಂದಿರ, ಚರ್ಚ್ಗಳನ್ನ ಧ್ವಂಸ ಮಾಡ್ತೀವಿ ಅಂತ ಯಾರೇ ದ್ವೇಷ ಭಾಷಣ ಮಾಡಿದ್ರೂ ಅವರ ಸದ್ದಡಗಿಸುವ ಕೆಲಸ ಮಾಡಬೇಕು. ಧಾರ್ಮಿಕ ಕ್ಷೇತ್ರಗಳನ್ನ ಧ್ವಂಸ ಮಾಡೋದು ಅಪರಾಧ, ಧ್ವಂಸ ಮಾಡ್ತೀವಿ ಅನ್ನೋದು ಕೂಡ ಅಪರಾಧವೇ. ಹಾಗೆ ಹೇಳಿದವರನ್ನ ಬಂಧಿಸಿ ಜೈಲಿಗೆ ಅಟ್ಟಬೇಕಾಗಿರೋದು ಸರ್ಕಾರ ಮಾಡಬೇಕಾದ ಕೆಲಸ. ಆ ಕೆಲಸವನ್ನ ಮಾಡದೆ Congress ಸರ್ಕಾರ ಕೇವಲ ಹೆಗ್ಗಡೆಯ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಮಾತ್ರ ಮಾತಾಡ್ತಾ ಇದೆ. ಇದು ನಿಜಕ್ಕೂ ದುರಂತ. ಈ ಚಂದ ನೋಡಲು ಇಲ್ಲಿ Congress ಇಷ್ಟೊಂದು ಬಹುಮತದಲ್ಲಿ ಅಧಿಕಾರಕ್ಕೆ ಬರುವ ಅಗತ್ಯ ಇತ್ತ? ಕೇವಲ ಇಂತಹ ಮಾತುಗಳನ್ನ ಹೇಳಿ ಕೈ ತೆಳೆದುಕೊಳ್ಳುವುದಿದ್ರೆ Congress ಗೆ ಅಧಿಕಾರ ಯಾಕೆ ಬೇಕಿತ್ತು?
ವಿಪಕ್ಷದಲ್ಲಿದ್ದುಕೊಂಡು ಇದನ್ನ ಮಾಡ್ಬೋದಿತ್ತಲ್ವ? ಈ Congress ಸರ್ಕಾರದ ದಾಟಿ ನೋಡಿದ್ರೆ ಹೆಗ್ಗಡೆಯಂತವರು ಮಸೀದಿಗಳನ್ನ ಧ್ವಂಸ ಮಾಡಿದ್ರು ಇವರು ಸುಮ್ಮನಿರ್ತಾರೆ ಅಂತ ಕಾಣುತ್ತೆ. ಮಸೀದಿಗಳು ಧ್ವಂಸವಾದ್ರೂ ಇವರು ಯಾವುದೇ ಕಾನೂನು ಕ್ರಮ ಕೈಗೊಳ್ಳಲ್ಲ ಅನಿಸುತ್ತೆ. ಕೊನೆಗೆ ಆ ಮಸೀದಿ ಜಾಗದಲ್ಲಿ ನಿರ್ಮಾಣವಾಗುವ ಮಂದಿರಕ್ಕೆ ಇವರೇ ದೇಣಿಗೆ ಕೊಟ್ಟರು ಕೊಡ್ಬೋದೇನೋ. ಆ ಮಸೀದಿ ಧ್ವಂಸವಾಗಿ ಮಂದಿರ ನಿರ್ಮಾಣವಾಗಲು ನಾವೇ ಕಾರಣ ಅಂತ ಹೇಳಿದ್ರು ಹೇಳ್ಬೋದೇನೋ. ಸದ್ಯದ Congress ಸರ್ಕಾರದ ನಡೆ ನೋಡಿದ್ರೆ ನಮಗೆ ಈ ತರಾನೇ ಅನಿಸ್ತಾ ಇದೆ.